Sir, ಹೇಗೆ ಅನ್ನಿಸ್ತು ನಿಮಗೆ ಇಷ್ಟವರೆಗೂ ನೋಡೋರು?
ಸೂಪರ್ ಸೂಪರ್. ಚಿಟ್ಟೆ ಟೀಮ್ಗೆ ಆಲ್ the best.
ಹಾಂ ಸರ್.
ಹೀಗೆ ನೂರಾರು ಶೋ ನಡೀಲಿ ಅಂತ ಮನಸ್ಸಿಂದ ಕೇಳ್ಕೊತಾ ಇದೀನಿ.
ಹಾಂ, thank you, thank you, thank you sir.
ಸಖತ್ತಾಗಿದೆ.
Sir, ಹೇಗೆ ಅನ್ನಿಸ್ತು?
ಹಾಂ ಮ್ಯಾಮ್.
ನೀವೇ ಹೇಳು. ಒಂದ್ ಸೆಕೆಂಡ್, ಒಂಚೂರು ಯೋಚನೆ ಮಾಡ್ತೀನಿ ಸಡನ್ ಆಗಿ ಬಂದೆ.
ಮ್ಯಾಮ್, ಇಲ್ಲ, ಏನು ಥಾಟ್ ಬರುತ್ತೆ ಅದು ಹೇಳಿ ಮ್ಯಾಮ್, ಪರವಾಗಿಲ್ಲ.
ಓಕೆ, ಕೊಡ್ಲಾ?
ಹಾಂ, ಮಾತಾಡಿ ಮ್ಯಾಮ್.
ಹಾಯ್, ಶ್ವೇತಾ ಅಂತ, ಲಕ್ಷ್ಮಿ ಅವ್ರ ಕೊಲೀಗ್ ನಾನು. ಫಸ್ಟ್ ಟೈಮ್ ಈ ಥರ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ತಾ ಇರೋದು. ಫಸ್ಟ್ ಬಂದಾಗ ಓ ಕೆಳಗಡೆ ಕುತ್ಕೋಬೇಕಾ ಅಂತ ಯೋಚನೆ ಮಾಡ್ತಿದ್ದೆ, but then I started getting involved over the program. ಮಗುದ acting ಅಂತೂ was like amazing, and we like the music composer. ಮತ್ತು ಒಬ್ರು ಹಾಡು ಹೇಳಿದ್ರಲ್ಲ, ಅವ್ರ ವಾಯ್ಸ್ ತುಂಬ ಇಷ್ಟ ಆಯಿತು. So we have taken her contact. Probably next Wednesday ತಿರ್ಗಾ ಬರ್ತೀವಿ. Thank you.
ಹಾಂ Ma'am, ಚಿಟ್ಟೆ ಪರಿವಾರಕ್ಕೆ ಲಾಸ್ಟ್ ಮಾತೇನು ma'am?
All the best. May your lives also be very colorful as Chitte program. Thank you.
Thank you so much ma'am.
Thank you.
Ma'am,
Facebook page.
ಚಿಟ್ಟೆ ಪರಿವಾರಕ್ಕೆ ಯಾವ್ದಾದ್ರು ಮಾತು?
ಆ್ಯಕ್ಚುಲಿ <laughs> ಈಗ ಚಿಟ್ಟೆ ಮಗುವಿನ ಮನಸ್ಥಿತಿನ ಚೆನ್ನಾಗಿ ರಘುನಂದನ್ ಅವರು ಅನುಭವಗಳೊಂದಿಗೆ ಬರೆದಿದ್ದಾರೆ. ಆಮೇಲೆ ಅವರನ್ನ ಆ ಮಗುನ ತಯಾರು ಮಾಡಿದ್ದು ಶಿಲ್ಪಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ತುಂಬ ಇಂಪಾರ್ಟೆಂಟು. ಆಮೇಲೆ ಚಿಕ್ಕ ವಯಸ್ಸಿನಲ್ಲಿ ಹೇಗೆ ಮಕ್ಕಳನ್ನ ತಿದ್ದುತ್ತೀವೋ ಅದೇ ರೂಪ ಅವ್ರಿಗೆ ಬರ್ತಾ ಹೋಗುತ್ತೆ. ಅದು ಒಂದು ಮಣ್ಣಲ್ಲಿ ಮಡಿಕೆ ಮಾಡ್ದಂಗೆ ಅಷ್ಟು ಸೂಕ್ಷ್ಮವಾಗಿ ಒಂದು ರೀತಿ ಒಂದು ಶೇಪ್ ಕೊಟ್ಟರೆ ಅದು ಕೊನೆ ತನಕ ಪರ್ಮನೆಂಟಾಗಿ ಇರುತ್ತೆ ಒಂಥರ.
ಹೌದು ma'am.
ಆ ಥರ ಟೋಟಲ್ ಟೀಮ್ ವರ್ಕು ಅಂತ ನೀಟಾಗಿ ಗೊತ್ತಾಗುತ್ತೆ. ಇದು ತುಂಬ ಚೆನ್ನಾಗಿ ಬಂದಿದೆ. All the best.
Thank you so much ma'am.
Ma'am.
Ma'am, review ma'am.
ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಈ ಥರ ಯಾವಾಗೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ಇದು ನೋಡಿದ್ದು, ತುಂಬ ಖುಷಿ ಆಯಿತು.
Ma'am, ಲಾಸ್ಟ್ದಾಗಿ ಯಾವ್ದಾದ್ರು ಹೇಳ್ಬೇಕು ಅನ್ನಂಗಿದ್ರೆ, ಏನಾದರೂ ಹೇಳ್ಬೇಕು ಅನ್ನಂಗಿದ್ರೆ ಚಿಟ್ಟೆ ಪರಿವಾರಕ್ಕೆ ಏನು ಹೇಳ್ತೀರಾ ma'am?
All the best.
Thank you so much. ಹಾಂ, excuse me ma'am, review ma'am. Ma'am,
ಅದು ಹೇಳಕ್ಕೆ ಮಾತೇ ಇಲ್ಲ, ಅದು ಹೇಳಕ್ಕೆ ಪದನೇ ಇಲ್ಲ.
ma'am,
ಚೆನ್ನಾಗಿ ಮಾಡ್ದ, ತುಂಬ ಚೆನ್ನಾಗಿತ್ತು.
ma'am,
ಮಕ್ಕಳ ಮನಸ್ಥಿತಿನ ತುಂಬ ಚೆನ್ನಾಗಿ ಕವತ್ತ ಸರ್ ತೋರಿಸ್ಕೊಟ್ಟಿದ್ದಾರೆ. ರಘುನಂದನ್ ಅವರು ಚೆನ್ನಾಗಿ ಬರೆದಿದ್ದಾರೆ. ಆ ನಾಟಕ ನೋಡ್ತೀರ ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಹೋಗಿದ್ದೀವಿ. ನಾವು ದೊಡ್ಡವರು, ನಮ್ಗೆ ಇಷ್ಟು ವಯಸ್ಸಾಗಿದೆ ಅನ್ನೋದೇ ಇಲ್ಲ. ಅವನು ನಟನೆಗಂತೂ hats off.
thank you so much.
ನಮಸ್ತೆ ಅಮ್ಮ.
ಹ್ಞೂ, ನಮಸ್ತೆ ಕಣ.
ಅಭಿಪ್ರಾಯ ಹೇಳಿ ಅಮ್ಮ ನಿಮಗೆ ಈ ನಾಟಕ ನೋಡಿದ್ಮೇಲೆ.
ನಮ್ಮ ಮೊಮ್ಮಗ ಅವನು ಚೆನ್ನಾಗಿ ಮಾಡೋನೆ ನಾಟಕ ಎಲ್ಲ ಸೂಪರ್ ಆಗೈತೆ, ಎಲ್ಲರೂ ನೋಡಿ ಚೆನ್ನಾಗೈತೆ ಅಂದರು.
ಹಾಂ, thank you.
ಅವನಿನ್ನೂ ಎತ್ತರಕ್ಕೆ ಬೆಳೀಲಪ್ಪ, ಅಷ್ಟೇ ನನ್ನ ಆಶೀರ್ವಾದ.
Thank you.
Madam, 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 review madam.
ಮಾಡು ಫಸ್ಟು, ಫಸ್ಟ್ ಮಾಡು ಗುರು. ಮತ್ತೆ ಗೂಗಲ್ ಪೇ.
Number ಐತಾ?